ನಾವು ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಫ್ಯಾಮಿಲಿ ಫುಡ್ಡನ್ನು ಮಾಡ್ತಕ್ಕಂಥವ್ರು. ನಮ್ಮ ಮಕ್ಕಳಾಗಲಿ ಮತ್ತು ನಮ್ಮ ಬಂದಿರತಕ್ಕಂಥ ನಮ್ಮ ಹೆಂಗಸರಾಗಲಿ ಎಲ್ಲರೂ ಕೂಡ ಈ ಹೋಟೆಲ್ನ ವಿಶೇಷತೆಯನ್ನು ಕಲ್ತಕ್ಕಂಥವ್ರು. ಎಲ್ಲ ಕೂಡ ಕೈ ಮಸಾಲೆ, ನಾಟಿ ಮಸಾಲೆ ಅಂತಕ್ಕಂಥ ಮಾಡ್ತಕ್ಕಂಥವ್ರು. ಇಲ್ಲಿ ವಾಸವಾಗಿ ಸುಮಾರು ವರ್ಷಗಳಿಂದ ಇದ್ದು ನಾವು ನೇಕಾರಿಕೆಯನ್ನು ಮಾಡ್ತಕ್ಕಂಥ ಜನಾಂಗ. ನಾವು ಗಜನಾಣ್ಯ ಪಟ್ಟಸಾಲಿ ಸಮಾಜ ಎಂಬತಕ್ಕಂತಾಗಿ ನಾವು ಬಿರುದಾಂಕಿತರಾಗಿರ್ತಕ್ಕಂಥವ್ರು.
ಕರಿಯಪ್ಪ ಶೆಟ್ರು
ಅವರು ನಮ್ಮ ತಂದೆಯ ತಮ್ಮನೇ.
ಅವ್ರು ಮೂಲತಃ ಇದಕ್ಕೆ ಉದ್ಯಮಕ್ಕೆ ಕಾರಣ ಅಂದ್ರೆ ನಿಜವಾ? ಹೌದಾ?
ಅವರು.
Hassan ಜಿಲ್ಲೆ ಅರಕಲಗೂಡು ತಾಲೂಕು ಒಂದು ಪುಟ್ಟ ಹಳ್ಳಿ ಕೇರಳಪುರ. ಆ ಗ್ರಾಮದಲ್ಲಿ 6 ದಶಕಗಳ ಹಿಂದೆ ಹುಟ್ಟಿದ ಮಾಂಸಾಹಾರಿ ಹೋಟೆಲ್ ಅದು ಬೆಳೆಯುತ್ತಾ ಇಂದು 5 ರಾಜ್ಯಗಳಲ್ಲಿ ವಿಸ್ತರಿಸಿ ತನ್ನದೇ ಆದಂತಹ ಬ್ರ್ಯಾಂಡ್ ಸೃಷ್ಟಿ ಮಾಡಿಕೊಂಡಿರುವುದು ಬಹಳ ಬಹಳ ವಿಶೇಷ. ಸಾಮಾನ್ಯವಾಗಿ ಯಾವುದೇ ಒಂದು ದೊಡ್ಡ ಊರಿನಲ್ಲಿ ಕೇರಳಾಪುರದ ಮಿಲಿಟರಿ ಹೋಟೆಲ್ ಹೆಸರು ಇದ್ದೇ ಇರ್ತದೆ. ಮಾಂಸಾಹಾರಿ ಭೋಜನ ಪ್ರಿಯರಿಗೆ ಈ ಹೆಸರು ಕಣ್ಣಿಗೆ ಬಿದ್ದೇ ಬಿದ್ದಿರ್ತದೆ. ಸಸ್ಯಾಹಾರಿಗಳಿಗೆ ಉಡುಪಿ ಹೋಟೆಲ್ ಬಹಳ ಜನಪ್ರಿಯ. ಉಡುಪಿ ಒಂದು ಜಿಲ್ಲಾ ಕೇಂದ್ರವಾಗಿ, ಪ್ರವಾಸಿ ತಾಣವಾಗಿ ಮೊದಲೇ ಪ್ರಸಿದ್ಧಿ. ಆದರೆ ಕೇರಳಪುರ ಹಾಗಲ್ಲ, ಅದೊಂದು ಪುಟ್ಟ ಊರು. ಕೇರಳಪುರ ಹೆಸರು ಗೊತ್ತಿದ್ದರೂ ಅದು ಎಲ್ಲಿದೆ ಎಂದು ಎಲ್ಲರಿಗೂ ಮಿಲಿಟರಿ ಹೋಟೆಲ್ ಹೆಸರಿನ ಮೂಲಕವೇ ಕೇರಳಾಪುರ ಎಂದು ಪ್ರಸಿದ್ಧಿ ಪಡೆದಿದೆ. ಹಾಗೆ ನೋಡಿದ್ರೆ ಹಿಂದೆ ನೇಕಾರಿಕೆಗೂ ಪ್ರಸಿದ್ಧಿ ಪಡೆದ ಊರು ಅದಾಗಿತ್ತು. ಅದು ಇಂದು ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು ರಾಜ್ಯಗಳಲ್ಲೂ ಕೇರಳಾಪುರ ಮಿಲಿಟರಿ ಹೋಟೆಲ್ ತುಂಬಾ ಪ್ರಸಿದ್ಧಿ ಪಡೆದಿದೆ. 5 ರಾಜ್ಯಗಳು ಸೇರಿ 350ಕ್ಕೂ ಹೆಚ್ಚು ಶಾಖೆಗಳಿವೆ. ಸಾಮಾನ್ಯವಾಗಿ ಮಾಂಸಾಹಾರಿ ಹೋಟೆಲ್ಗಳಿಗೆ ಮಿಲಿಟರಿ ಹೋಟೆಲ್ ಎಂದು ಹೆಸರಿಡುವುದು ವಾಡಿಕೆ. ಸಸ್ಯಾಹಾರಿ ಹೋಟೆಲ್ಗಳಿಗೆ ಒಂದು ಹೆಸರು ಸಸ್ಯಾಹಾರಿ ಎಂದು ಸೇರಿಸ್ತಾರೆ. ಹೋಟೆಲ್ಗಳಿಗೆ ಬ್ರಾಹ್ಮಣರ ಹೋಟೆಲ್, ವೀರಶೈವರ ಖಾನಾವಳಿ ಎಂದೆಲ್ಲ ಬೋರ್ಡ್ ಹಾಕಿರ್ತಾರೆ. ಅದೇ ರೀತಿ ಮಿಲಿಟರಿ ಹೋಟೆಲ್ ಅಂದರೆ ಮಾಂಸಾಹಾರಿ ಎಂದು ಅರ್ಥ. ಈ ತರಹ ಒಂದು ವ್ಯಾಪಕವಾಗಿ ಬೆಳೆದು ತನ್ನದೇ ಆದಂತಹ ಬ್ರ್ಯಾಂಡ್ ಸೃಷ್ಟಿ ಮಾಡಿಕೊಂಡಿರುವ ಕೇರಳಾಪುರದ ಮಿಲಿಟರಿ ಹೋಟೆಲ್ ಕುತೂಹಲಕಾರಿ ಇತಿಹಾಸ ತಿಳಿಯಲು ನಮ್ಮ ವಿಶ್ವಪಥ ತಂಡ ಕೆಲವು ದಿನಗಳ ಹಿಂದೆ ಕೇರಳಾಪುರಕ್ಕೆ ಭೇಟಿ ನೀಡಿತ್ತು. 5 ರಾಜ್ಯಗಳ ಪೈಕಿ ಕೇರಳಾಪುರ ಹೋಟೆಲ್ಗಳಿರುವುದು ಕೇರಳ ರಾಜ್ಯದಲ್ಲಿ ಸ್ವಲ್ಪ ಕಡಿಮೆ ಎಂದೇ ಹೇಳ್ಬೋದು. ಈ ರಾಜ್ಯದಲ್ಲಿ ಕರ್ನಾಟಕದ ಗಡಿಭಾಗಗಳಲ್ಲಿ ಕೆಲವು ಹೋಟೆಲ್ಗಳಿವೆ. ಕರ್ನಾಟಕ ಬಿಟ್ಟರೆ ಆಂಧ್ರ ಮತ್ತು ತಮಿಳುನಾಡುಗಳಲ್ಲಿ ಕೇರಳಾಪುರದ ಮಿಲಿಟರಿ ಹೋಟೆಲ್ ಸಾಕಷ್ಟು ಸಂಖ್ಯೆಯಲ್ಲಿವೆ. ಹಾಗೂ ಮಹಾರಾಷ್ಟ್ರ ರಾಜ್ಯಕ್ಕೂ ಇತ್ತೀಚೆಗೆ ಬ್ರ್ಯಾಂಡ್ ಹಬ್ಬಿದೆ. ಕೇರಳಾಪುರ ಗ್ರಾಮದ ಸಂಬಂಧಿಕರೇ ಬಹುಪಾಲು ಸ್ಥಳಗಳಲ್ಲಿರುವ ಹೋಟೆಲ್ಗಳ ಮಾಲೀಕರಾಗಿದ್ದಾರೆ.
ಸರ್, ನಾವು ಮೂಲತಃ ಕೇರಳಾಪುರದವರೇ. ಇಲ್ಲಿ ವಾಸವಾಗಿ ಸುಮಾರು ವರ್ಷಗಳಿಂದ ಇದ್ದು ನಾವು ನೇಕಾರಿಕೆಯನ್ನು ಮಾಡ್ತಕ್ಕಂಥ ಜನಾಂಗ. ನಾವು ಗಜನಾಣ್ಯ ಪಟ್ಟಸಾಲಿ ಸಮಾಜ ಎಂಬತಕ್ಕಂತಾಗಿ ನಾವು ಬಿರುದಾಂಕಿತರಾಗಿರ್ತಕ್ಕಂಥವ್ರು. 1958-60ನೇ ಇಸ್ವಿಯಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ತಕ್ಕಂಥ ಕಾಲದಲ್ಲಿ ಮೈಸೂರು ರಾಜಧಾನಿಯಾಗಿತ್ತು.
ಆ ರಾಜಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ತಾಯಂದಿರ ಹಿಂದಿನ ಪೂರ್ವಿಕರಾಗಿದ್ದ 5 ಜನ ಮಕ್ಕಳಲ್ಲಿ ಅವರು ಒಂದು ನೇಕಾರಿಕೆಯನ್ನು ಮಾಡಬೇಕು ಅನ್ನೋ ಉದ್ದೇಶವನ್ನು ಮನೋಭಾವದಲ್ಲಿತ್ತು. ನಾವು ಮೈಸೂರು ವಸ್ತು ಸಂಗ್ರಹಾಲಯಕ್ಕೆ ಏನಾದ್ರು ಒಂದು ಪ್ರದರ್ಶನವನ್ನು ನಾವು ಕೊಡಬೇಕು ಅನ್ನೋ ಒಂದು ವೈಶಿಷ್ಟ್ಯತೆಯನ್ನು ಈ 5 ಜನ ಅಣ್ಣ ತಮ್ಮಂದಿರು ಕೂಡ ಮಾಡ್ಕೊಂಡಿದ್ರು. ಆ ಮಾಡ್ಕೊಂಡಿದ್ದಂಥ ಸಂದರ್ಭದಲ್ಲಿ ಏನು ಮಾಡಿದ್ರು, ನಮಗೆ ನೇಕಾರಿಕೆಯನ್ನು ಹೇಳಿಕೊಟ್ಟಂಥ ಒಂದು ಪ್ರಾಣಿ ಅಂದರೆ ಜೇಡ.
ಜೇಡ ಅಂದರೆ ಬಲೆ ಕಟ್ಟುತ್ತಲ್ಲ,
ಆ ಬಲೆ ಕಟ್ಟುತ್ತಲ್ಲ ಆ ಜೇಡ. ಆ ಜೇಡ ತನ್ನ ಮನೆಯಲ್ಲೇ ತನ್ನ ಹೆಂದ್ಲಲ್ಲೇ ಕೂಡ ನೇಕಾರಿಕೆಯನ್ನು ಮಾಡ್ತು. ಆ ನೇಕಾರಿಕೆಯನ್ನು ಮಾಡಿ ಈ ಹುಳನೇ ಈ ರೀತಿ ನೇಕಾರಿಕೆ ಮಾಡಾದ್ಮೇಲೆ ನಾವು ಮಾನವರಾಗಿದ್ಕೊಂಡು ನಾವು ಇದನ್ನು ನಾವು ಯಾಕೆ ಮಾಡಬಾರ್ದು, ಈ ವೃತ್ತಿನ ಅವಲಂಬಿಸಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಹಿರಿಕರು 5 ಜನ ಕೂಡ ಏನು ಮಾಡಿದ್ರು, ಕೈಗಾರಿಕೆ ನೇಕಾರಿಕೆಯನ್ನು ಮಾಡಿದ್ರು. ಆ ನೇಕಾರಿಕೆಯನ್ನು ಮಾಡ್ತಕ್ಕಂಥ ಬಟ್ಟೆ ನೇಯೋದನ್ನು ಮಾಡಿದ್ರು ಎಲ್ಲ. ಮತ್ತು ಸೀರೆ ಮತ್ತು ಇಳಕಲ್ ಸೀರೆ ಅಂತ ಬರ್ತಿತ್ತು, ಎಲ್ಲದನ್ನು ಕೂಡ ನೇಕಾರಿಕೆಯನ್ನು ತಯಾರಿಕೆ ಮಾಡ್ತಿದ್ರು.
ಸರ್, ಮೈಸೂರು ಸಂಸ್ಥಾನಕ್ಕೂ ಅಲ್ಲಿ ವಸ್ತು ಪ್ರದರ್ಶನಕ್ಕೆ ನೀವು ಕೊಡ್ತೀನಿ ಅನ್ನೋದಕ್ಕೂ ಇಲ್ಲಿಗೂ ಅಲ್ಲಿಗೂ ಸರ್ ಇಷ್ಟು ದೂರ ಇದೆ, ನಂಟು ಹೇಗೆ ಸರ್?
ನೆಂಟು ಹೋದರೆ ಮೈಸೂರೇನು ನಮಗೆ ಭಾರಿ ದೂರವಾದಂಥ ಅತಿಶಯ ಅಲ್ಲ, ಒಂದು 58ರಿಂದ 60 ಕಿಲೋಮೀಟರ್ ಆಗ್ತದೆ.
ಹೌದು.
ಹಾಸನೂ ಕೂಡ ಅಷ್ಟೇ ಆಗ್ತದೆ. ನಮ್ಗೆ ಎರಡು ಮಧ್ಯಂತರದಲ್ಲಿ ಇರ್ತಕ್ಕಂಥವ್ರು ನಾವು. ಅಂದರೆ ಇಲ್ಲಿ ಕಲಾವಿದರು ಕೂಡ ಬೆಳೆದಕ್ಕ ಹೋಗಿರ್ತಕ್ಕಂಥ ಕೇರಳಾಪುರ ಇದು. ಕಲಾವಿದರು ಅತಿ ಹೆಚ್ಚಿನದಾಗಿ ಕಲಾವಿದರು, ಪ್ರೊಫೆಸರ್ಗಳು, RK Padmanabha ಅವರು ಮತ್ತು ಪ್ರತಿಯೊಬ್ಬರು ಕೂಡ ಮಿತ್ರಕಲಾ ನಾಟಕ ಮಂಡಳಿ ಅಂತ ಇದು ಅಭ್ಯಾಸವನ್ನು ಮಾಡ್ತಕ್ಕಂಥವ್ರು ಇಲ್ಲಿ. ಇಲ್ಲಿ ಕೇರಳಾಪುರದಲ್ಲೇ ಕೂಡ ಹೆಚ್ಚಿನದಾಗಿ ಕಲೆಗೆ ಪ್ರೋತ್ಸಾಹ ಕೊಟ್ಟಂಥವ್ರು ಕೇರಳಾಪುರದವರೇ.
ಅದಕ್ಕೆ ಮಹಾರಾಜರು ಬೆಂಬಲ ಇತ್ತು.
ಮಹಾರಾಜರ ಬೆಂಬಲ ಇತ್ತು, ಪ್ರತಿಯೊಬ್ಬರು ಬೆಂಬಲ ಇತ್ತು. ಅಂಥ ಸಂದರ್ಭದಲ್ಲಿ ಏನು ಮಾಡಿದ್ರು ಇವ್ರು, ಏನು ಮಾಡಿದ್ರು, ನಾವು ಕೂಡ ವಸ್ತು ಸಂಗ್ರಹಾಲಯಕ್ಕಿಟ್ಟು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಆನೆ ಮತ್ತು ಅದರ ಮೇಲೆ ಅಂಬಾರಿ, ಅದರ ಮೇಲೆ ಜಯಚಾಮರಾಜರು ಕೂತಿರ್ತಕ್ಕಂಥದ್ದನ್ನು ಆ ನೇಕಾರಿಕೆಯಲ್ಲಿ ನೇಯ್ದರು. ಆ ನೇಯ್ದಿ ಅದನ್ನು ತಗೊಂಡೋಗಿ ಪ್ರತಿ ವರ್ಷವೂ ಕೂಡ ದಸರಾಗಿಂತ ಹಿಂದೆ 15 ದಿವಸಗಳ ಕಾಲ ವಸ್ತು ಪ್ರದರ್ಶನಕ್ಕೆ ಇಡ್ತಾ ಇದ್ರು. ಆ ವಸ್ತು ಪ್ರದರ್ಶನವನ್ನು ಮಹಾರಾಜರು ಲಾಸ್ಟಲ್ಲಿ ವೀಕ್ಷಣೆ, ಇನ್ನೇನು ಅಂಬಾರಿ ಇನ್ನು 1-2 ದಿನಗಳಲ್ಲಿ ಹತ್ತಬೇಕು ಅನ್ನೋ ಸಂದರ್ಭದಲ್ಲಿ ಈ ವಸ್ತು ಸಂಗ್ರಹಾಲಯಕ್ಕೆ ಹೋಗಿ ವೀಕ್ಷಣೆಯನ್ನು ಮಾಡ್ತಿದ್ರು. ಏನಪ್ಪ, ಯಾರು ಕರಕುಶಲತೆ ಏನು ಚೆನ್ನಾಗಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂದರೆ, ಈಗೆಲ್ಲ TV ಮತ್ತು ಮೊಬೈಲ್ಗಳು ಎಲ್ಲ ಬಂದಿದೆ, ಆಗಿನ ಬಳಕೆ ಇರಲಿಲ್ಲ. ಆಗ ವಸ್ತು ಸಂಗ್ರಹಾಲಯ ನೋಡಲಿಕ್ಕೋಸ್ಕರವಾಗಿ ಇಡೀ ರಾಜ್ಯದ ಜನತೆಯೂ ಕೂಡ ಹೋಗೋರು ರಾಜಧಾನಿಗೆ. ಆದ್ದರಿಂದ ಹೋಗತಕ್ಕಂಥ ಸಂದರ್ಭದಲ್ಲಿ ಏನಾದರೂ ನಮ್ಮ ಹಿರಿಯರು 5 ಜನ ನೇಯ್ದಿರ್ತಕ್ಕಂಥ ಆನೆ ಮತ್ತು ಆನೆ ಮೇಲೆ ಇರ್ತಕ್ಕಂಥ ಅಂಬಾರಿ ಮತ್ತು ರಾಜನ ಚಿತ್ರೀಕರಣವನ್ನು ಮಾಡಿದರು ಆ ಬಟ್ಟೆಲೆ ವೃತ್ತಾಕಾರವಾಗಿ ಮಾಡಿ ಅದನ್ನು ಮಾಡಿದರು.
ಬಟ್ಟೆಲಿ
ಆಗ ರಾಜರೇ ಕೂಡ ವರಹಗಳನ್ನು ಕೊಟ್ಟು ಮತ್ತೆ ಅದಕ್ಕೆ ಒಂದು ಇದು ಪತ್ರಗಳಿರಲಿಲ್ಲ ಆಗ, ಹುಯಿಲು. ಆ ಹುಯಿಲುಗಳ ಮುಖಾಂತರವಾಗಿ ಏನು ಮಾಡಿದ್ರು ಅಂದರೆ, ನೋಡಪ್ಪ ಇದು ಯಾರು ಈ ನೇಕಾರಿಕೆಯನ್ನು ಮಾಡ್ತಕ್ಕಂಥವ್ರು ಅಂತ ಕರೆದು ನಮಗೆ ಸನ್ಮಾನವನ್ನು ಮಾಡಿ ಗೌರವವನ್ನು ಕೂಡ ಕೊಟ್ಟು, ನೀವಿನ್ನು ಮುಂದೆ ನಮ್ಮ ಹೆಸರಾಗಿ ನೀವು ಗಜನಾಣ್ಯ ಪಟ್ಟಸಾಲಿ ಸಮಾಜ ಎಂದು ಬಿರುದಾಂಕಿತರಾಗಿ ಎಂಬತಕ್ಕಂಥ ನಾಮಫಲಕವನ್ನು ಕೊಟ್ಟು ಕಳಿಸೋದು ನಮಗೆ. ಕಳಿಸಿ ನಾವು ಹೀಗೆ ನೇಕಾರಿಕೆಯನ್ನು ಮಾಡ್ತಿದ್ದೋ. ಆ ನೇಕಾರಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತವೆ ಅಂದರೆ, ಹೀಗೆ ಪ್ರಪಂಚದಾದ್ಯಂತ ಬೆಳವಣಿಗೆ ಜಾಸ್ತಿ ಬೆಳೀತಾ ಇದೆ, ಮಕ್ಕಳುಗಳು ಓದಬೇಕು ಮಾಡಬೇಕು ಅನ್ನೋ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಏನು ಮಾಡೋದು, ನಾವು ನೇಕಾರಿಕೆಯನ್ನು ಮಾಡಿದ್ವು.
ಆ ನೇಕಾರಿಕೆಯನ್ನು ಮಾಡಿದ್ರೂ ಕೂಡ ನಮಗೆ ಮಕ್ಕಳನ್ನು ಸಾಕಲಿಕ್ಕೆ ಆಗಲಿಲ್ಲ. ಆ ಬರ್ತಕ್ಕಂಥ ಕೂಲಿಲಿ ಆ ಮಕ್ಕಳನ್ನು ಸಾಕಕ್ಕಂತ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಏನಾದ್ರು ಒಂದು ಮಾಡಿ ನಾವು ಮಕ್ಕಳನ್ನು ಚೆನ್ನಾಗಿ ಒಂದು ಎಜುಕೇಷನ್ ಕೊಡಬೇಕು, ಒಂದು ನಾವು ಒಳ್ಳೆ ಥರ ಇರಬೇಕು, ನಾಲ್ಕಾರು ಜನ ಇರಬೇಕು ಅಂತ ನಾವು ಕೂಡ ಆಸೆ ಪಟ್ಟಿದ್ದಂಥ ಸತ್ಯ. ಅದಕ್ಕೋಸ್ಕರವಾಗಿ ನಮ್ಮ ಪೂರ್ವಿಕರು ಮರ್ಚಿ ಕರಿಯಪ್ಪ ಶೆಟ್ಟರು ಅಂತ ಇದ್ದರು. ಅವರು ಕೇರಳಾಪುರದ ಹಿಂದೂ ಮಿಲಿಟರಿ ಹೋಟೆಲ್ ಎಂಬತಕ್ಕಂಥ ಪ್ರಾರಂಭದ ಒಂದು ಮಹಾಪಿತರಾಗಿರ್ತಕ್ಕಂಥವ್ರು. ಅವರು ಫಸ್ಟೇ ಓಂ ಪ್ರಥಮವಾಗಿ ನಮ್ಮ ಇಡೀ ನಮ್ಮ ಕುಟುಂಬದಲ್ಲಿ, ನಮ್ಮ ಜನಾಂಗದಲ್ಲೇ ಕೂಡ ಓಂ ಪ್ರಥಮವಾಗಿ ಮರ್ಚಿ ಕರಿಯಪ್ಪ ಶೆಟ್ಟರೇ ಕೂಡ ಈ ಕೇರಳಾಪುರದ ಹೋಟ್ಲನ್ನು ಇಕ್ಕಿರ್ತಕ್ಕಂಥವ್ರು, ಅವು ಮಹಾಪಿತರು ಆಗಿರ್ತಕ್ಕಂಥವ್ರು. ಅವರಿಂದ ನಾವು ಈಗ ಈ ರೀತಿ ಹೋಟೆಲ್ ಉದ್ಯಮಕ್ಕೆ ನಾವು ಬೆಳೆದು ಬಂದಿದ್ದೀವಿ.
ಸರ್, ಮರ್ಚಿ ಕರಿಯಪ್ಪ ಶೆಟ್ಟಿಯವರು ಎಷ್ಟನೇ ಇಸ್ವಿನಲ್ಲಿ ಸರ್ ಅವರಿದ್ದಿದ್ದು?
1950ರಿಂದ ಸರ್.
ಹಾಂ, ನಿಮ್ಮ ಪೂರ್ವಜರಿಗೆಲ್ಲ ಅವರು ಗೊತ್ತಿದ್ದಾರೆ.
ಸರ್ ಅವರು ಚಿರಋಣಿಯಾಗಿದ್ದಾರೆ ಸರ್. ಇವತ್ತು ಅವರು ಬೆಳೆದು ಕೊಟ್ಟಂಥ ದಾರೀಲಿ ಕೂಡ ನಾವು ಬೆಳೆದಕ್ಕಂಥವ್ರು ಇವತ್ತು ಇಲ್ಲಿ ಈ ಮಟ್ಟಕ್ಕಿದ್ದೀವಿ ಅಂದರೆ ಅವ್ರದ್ದು ಮೂಲತಃ ಸಾಕ್ಷಿಯಾಗಿರ್ತಾರೆ ಅನ್ನೋದಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಸರ್, ಆ ಊಟದ ವೈಶಿಷ್ಟ್ಯ ಬಗ್ಗೆ ಒಂದು ಯಾಕೆ ಇಷ್ಟೊಂದು ಫೇಮಸ್ ಆಯಿತು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕಿರು ಮಾಹಿತಿ ಕೊಡಿ ಸರ್.
ಇದು ಹೋಟೆಲ್ನ ವೈಶಿಷ್ಟ್ಯತೆ ಹೇಗೆ ಅಂದರೆ, ನಾವು ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಫ್ಯಾಮಿಲಿ ಫುಡ್ಡನ್ನು ಮಾಡ್ತಕ್ಕಂಥವ್ರು. ನಮ್ಮ ಮಕ್ಕಳಾಗಲಿ ಮತ್ತು ನಮ್ಮ ಬಂದಿರತಕ್ಕಂಥ ನಮ್ಮ ಹೆಂಗಸರಾಗಲಿ ಎಲ್ಲರೂ ಕೂಡ ಈ ಹೋಟೆಲ್ನ ವಿಶೇಷತೆಯನ್ನು ಕಲ್ತಕ್ಕಂಥವ್ರು. ಎಲ್ಲ ಕೂಡ ಕೈ ಮಸಾಲೆ, ನಾಟಿ ಮಸಾಲೆ ಅಂತಕ್ಕಂಥ ಮಾಡ್ತಕ್ಕಂಥವ್ರು. ಯಾವುದೇ ತರಹದ ಅಂಗಡಿ ಮಸಾಲೆ ಆಗಲಿ ಮತ್ತು ಕೆಮಿಕಲ್ ಆಗಲಿ ಉಪಯೋಗಿಸ್ತಕ್ಕಂಥದ್ದು ಜನಗಳ ಅನಾರೋಗ್ಯಕ್ಕೆ ಕಾರಣ ಮಾಡ್ತಕ್ಕಂಥವ್ರಲ್ಲ. ಖಂಡಿತವಾಗ್ಲೂ ಇಲ್ಲಿ ಬಂದು ಊಟ ಮಾಡಿ, ಒಳ್ಳೆ ಸಹಿಯಾದ ಸವಿ ಊಟ ಮಾಡಿ, ಮನೆಯಲ್ಲಿ ಹೇಗಿರುತ್ತೋ ಅದೇ ರೀತಿ ಇರುತ್ತದೆ. ಇವತ್ತು ಸ್ನ್ಯಾಕ್ಸ್ ಅನ್ನೋದು ಎಲ್ಲರಿಗೂ ಕೂಡ ವಿಷಕಾರಿಯಾಗಿದೆ. ದಯವಿಟ್ಟು ಅದನ್ನು ಎಲ್ಲ ಗ್ರಾಹಕರು ಕೂಡ ಮನಸ್ಸಿನಲ್ಲಿ ಹೇಳ್ತೀನಿ, ಬೇಸರ ಮಾಡ್ಕೋಬೇಡಿ. ಈ ಹಾಳು ಮೂಳು ಸ್ನ್ಯಾಕ್ಸ್ ಹೊರಗಡೆ ಮತ್ತು ಅದರಲ್ಲಿ ತಿನ್ನೋದ್ಕಿಂತ ಶುಚಿ ಮನೆಯಲ್ಲಿರ್ತಕ್ಕಂಥ ಶುಚಿಯಾದ ಊಟ ಮಾಡಿ. ಜಾಸ್ತಿ ಅಂತ ಮನಸ್ಸಿಗೆ ನಿಮ್ಗೆ ಭಾವನೆ ಅನ್ಬೋದು, ಅಂದರೆ ಆರೋಗ್ಯಕ್ಕೆ ಅಷ್ಟೇ ತೃಪ್ತಿಕರವಾಗಿರ್ತದೆ. ಅತೃಪ್ತಿಕರವಾಗಿರ್ತಿ ತುಂಡು ದುಡ್ಡನ್ನು ಈಗ ಸ್ವಲ್ಪ ಕೊಟ್ಟು ಜಾಸ್ತಿ ತಿಂದು ಅನಾರೋಗ್ಯ ಮಾಡ್ಕೊಳ್ಳೋದ್ಕಿಂತ ತೃಪ್ತಿಕರವಾದಂಥ ಊಟವನ್ನು ಮಾಡಿ ಸ್ವಾದಿಷ್ಟವಾಗಿರಿ. ಇನ್ನೂ ನೀವು ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಇನ್ನೂ ಕೂಡ ಸಂತೋಷವಾಗಿ ಬಾಳಿ ಅನ್ನೋದಕ್ಕೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರವಾಗಿ ಕೇರಳಾಪುರದಲ್ಲಿ ಎಲ್ಲರೂ ಕೂಡ ಕೈ ಮಸಾಲೆ ಸ್ವಂತ ಕೈ ಮಸಾಲೆ ಹಾಕಿ ಯಾವುದೇ ರೀತಿ ಪೌಡ್ರುಗಳಿಲ್ದೇ ಇಲ್ಲಿ ಊಟಗಳನ್ನು ನಾವು ಉಣಬಡಿಸ್ತೀವಿ ಸರ್.
ಸರ್, ನಿಮ್ಮ ಈ ಹೋಟೆಲ್ ನೋಡಿದಾಗ ಇಷ್ಟು ದೊಡ್ಡ ಹೋಟ್ಲು ನಡೆಸ್ತಾ ಇದ್ದೀರಾ, ಈ ಲೇಬರ್ ಸಮಸ್ಯೆ ನಿಮಗೆ ಎದುರಾಗಿಲ್ವಾ ಸರ್ ಯಾವಾಗಲೂ?
ಸರ್, ಖಂಡಿತ ಲೇಬರ್ ಸಮಸ್ಯೆ ಎದುರಾಗ್ತದೆ. ಕೆಲವು ಸಂದರ್ಭಗಳಲ್ಲಿ ನಾವೇ ಕೂಡ ಸಪ್ಲೈ ಮಾಡಿ ನಾವೇ ಕ್ಲೀನ್ ಮಾಡ್ಕೊಳ್ಳೋಂಥ ಸಂದರ್ಭಗಳು ಬರ್ತದೆ. ಜನಗಳು ಕೂಡ ಹೇಳ್ತಾರೆ, ಏನು ಸರ್ ನೀವು ಈ ರೀತಿ ಮಾಡ್ತಾಯಿದ್ದೀರಾ ಅಂತಾರೆ. ನೋಡಿ ಸರ್, ಇವತ್ತು ಕೂಲಿ ಕಾರ್ಮಿಕರು ಒಂದು ಹೊತ್ತನ್ನು ಕರೆಯೋಕೆ ಹೋದರೆ ಸುಮಾರು ಸಿಕ್ಕಾಪಟ್ಟೆ ದುಡ್ಡನ್ನು ಕೇಳ್ತಾರೆ. ಆದರೆ ಆ ದುಡ್ಡನ್ನು ಕೊಡೋ ಬದಲು ನಿಮಗೆ ಕೂಡ ನಾವು ಒಂದು ಪೀಸನ್ನು ಜಾಸ್ತಿ ಕೊಡ್ತೀವಿ.
ಹ್ಞೂ
ಕಾರ್ಮಿಕರು ಕೆಲವ್ರನ್ನ ಕಾರ್ಮಿಕರು ಕರೆಯೋಕೆ ಹೋದರೆ ನಾನು ಇದು ಮಾಡ್ಲಿಕ್ಕೆ ಬರಲ್ಲ, ನಾನು ಏನು ಮಾಡ್ಲಿಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಇವೆಲ್ಲ ಮಾಡಲಿಕ್ಕೆ ಹೋಟ್ಲು ಕೆಲಸ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಇವತ್ತು ಕೆಲವು ಜನಗಳು ಏನೋ ಒಂದು ಥರ ತುಚ್ಛವಾಗಿ ಮಾತಾಡ್ತಾರೆ. ಆ ತುಚ್ಛವಾಗಿ ಮಾತಾಡೋದಲ್ಲ, ಅದು ದೇವ್ರು ಕೊಟ್ಟಂಥ ವರ. ನಾವು ಕ್ಲೀನು ಮಾಡ್ಲಿಕ್ಕೆ ಸಿದ್ಧ, ನಾವು ಸಪ್ಲೈನು ಮಾಡ್ಲಿಕ್ಕೆ ಸಿದ್ಧ, ನಿಮಗೆ ಒಳ್ಳೆ ಶುಚಿಯಾದಂಥ ಊಟಗಳನ್ನು ಕೂಡ ಬಡಿಸ್ಲಿಕ್ಕೆ ನಾವು ಸಿದ್ಧ.
ಮತ್ತು ನಮ್ಮ ಮಕ್ಕಳುಗಳು, ಓದ್ತಕ್ಕಂಥ ಮಕ್ಕಳುಗಳು, ಅವಕ್ಕೆ ರಜಾ ದಿನಗಳು, ಶನಿವಾರ ಭಾನುವಾರ ರಜಾ ದಿನಗಳಾದರೆ ಅವು ಕೂಡ ನೋಡಿ ಯೋಚನೆ ಮಾಡಿ ನಮ್ಮ ಅಪ್ಪ ಇಷ್ಟು ಕಷ್ಟಪಡ್ತಾ ಇದ್ದಾರೆ, ನಾವು ಅವ್ರ ಜೊತೆ ಹೋಗಿ ಸಹಕಾರ ಮಾಡೋಣ ಅನ್ನೋ ಉದ್ದೇಶದಿಂದ ಬಂದು ಪಾಪ ಅವು ಕೂಡ ಸಹಕಾರಗಳು ಮಾಡ್ತವೆ. ಮತ್ತು ಅಲ್ಲೆಲ್ಲರೂ ಕೂಡ ನಾವು ಸುತ್ತಾಕೊಂಡು ನಾವೇ ಕೂಡ ಮಾಡ್ತೀವಿ ಪ್ರತಿಯೊಂದು ಕೆಲಸಗಳ ಕಾರ್ಯಗಳನ್ನು.
ಹ್ಞೂ
ಯಾವುದೇ ರೀತಿ ಯಾರಿಗೂ ಕೂಡ ನಾವು ಲೇಬರ್ಸ್ಗಳು ಇಟ್ಕೊಳ್ಳಲ್ಲ.
ಹ್ಞೂ
ಈ ರೀತಿ ಮಾಡ್ತೀವಿ.
ಹಾಂ, ಇದ್ರದ್ದೇ ಒಂದು ದೊಡ್ಡ ವೈಶಿಷ್ಟ್ಯ.
ಇದ್ರ ದೊಡ್ಡ ವೈಶಿಷ್ಟ್ಯ. ಮತ್ತು ಅದನ್ನು ನಾವು ಏನು ಲೇಬರ್ ಕೊಡ್ತೀವೋ ಅದನ್ನು ಜನಗಳಿಗೆ ಒಂದು ಪೀಸ್ ಜಾಸ್ತಿ ಆಗಲಿ.
ಹ್ಞೂ ಹ್ಞೂ ಹ್ಞೂ
ಗ್ರಾಹಕರೇ ದೇವರು. ಈಗ ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದೀವಿ, ಗ್ರಾಹಕರೇ ದೇವರು.
ಹ್ಞೂ ಹ್ಞೂ.
ಅವರಿಗೆ ಸಾಲ ಕೊಡುವಷ್ಟು ದೊಡ್ಡವರಲ್ಲ. ಏನು ಅವತ್ತು ನಾವು ಊಟಕ್ಕೆ ಏನಾಗ್ತದೋ ಅದನ್ನು ಮಾಡಲಿಕ್ಕೆ ನಾವು ಮೊದಲೇ ಕೂಡ ಅದು ಭಿತ್ತಿ ಪತ್ರಗಳನ್ನು ಅಂಟಿಸ್ತೀವಿ.
ಈಗ ಇನ್ನೇನು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಕೇರಳಾಪುರದ ಇತಿಹಾಸನ, ಈ ಹೋಟೆಲ್ ಬಗ್ಗೆ ನಾವು ಸಣ್ಣದಾಗಿ ಕೇಳಿದಾಗ ನೀವು ಅದರ ಇತಿಹಾಸನ, ಪೂರ್ವಜರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ರಿ ಸರ್. ನಿಮ್ಮ ಕುಟುಂಬದ ಒಂದು ಸದಸ್ಯರನ್ನೆಲ್ಲ ಒಂದು ಪರಿಚಯ ಮಾಡಿಕೊಡಿ ಸರ್ ಎಲ್ಲರಿಗೂ.
ಇವರು ನಮ್ಮ ತಂದೆ ಪೂರ್ಣೇಶ್ ಶೆಟ್ಟಿ ಅಂತ ಅಂದ್ಬಿಟ್ಟು,
ಯಜಮಾನ್ರ, ಏನು ಹೆಸರು ನಿಮ್ಮದು?
ಪೂರ್ಣೇಶ್ ಶೆಟ್ಟಿ.
ಹೌದಾ, ಬನ್ನಿ ಅಮ್ಮ ಮುಂದೆ. ಇವರು ಸರ್?
ಇವರು ನಮ್ಮ ವೈಫು ಹೇಮಾವತಿ ಅಂತ ಅಂದ್ಬಿಟ್ಟು,
ಹೇಮಾವತಿ.
ಓಕೆ.
ಹೇಮಾವತಿ.
ಹಾಂ,
ಇವರು ನನ್ನ ಮಗಳು ಈ ಮಗಳು ವರ್ಷಿಣಿ,
ವರ್ಷಿಣಿ.
ಇವರು?
ಮಗ ಚರಣ್ ಅಂತ ಅಂದ್ಬಿಟ್ಟು, ನಮ್ಮ ಮಗಳು ಚಿಕ್ಕ ಮಗಳು ಗಾನವಿ, ನಮ್ಮ ತಮ್ಮನ ಮಗ
ಚರಣ. ಜೋರಾಗಿ ಹೇಳು.
ಹಾಂ ಹಾಂ,
ಪುನೀತಾನು.
ಪುನೀತ ರಾಜಣ್ಣ ಅಂತ ಹೇಳ್ಬಿಟ್ಟು,
ಸರಿ.
ಪೋತ್ರಾ ಶೆಟ್ಟಿ, KY Potraj Shetty ಅಂತ.
ಹಾಂ
ಇವರು ನಮ್ಮ ತಮ್ಮ
ಚೇತನ್ KP.
ಹಾಂ,
ಚೇತನ್ KP ಅಂದ್ಬಿಟ್ಟು.
ನೋಡಿ, ಒಂದು ಹೋಟೆಲ್ ಉದ್ಯಮದ ಜೊತೆಗೆ ಒಂದು ಕುಟುಂಬ ನಿಂತರೆ ಎಷ್ಟು ಖುಷಿಯಿಂದ ಈ ಹೋಟೆಲ್ ಉದ್ಯಮನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಈ ಕೇರಳಾಪುರದ ಹಿಂದೂ ಮಿಲಿಟರಿ ಹೋಟೆಲ್ಲೇ ಸಾಕ್ಷಿ. ನಮಗೆ ಈ ವಾತಾವರಣ ನೋಡಿದ್ರೇ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಮನೆ ವಾತಾವರಣದಲ್ಲಿ ನಿಂತ್ಕೊಂಡು ಒಂದು ಅಡುಗೆ ಮಾಡಿ ಗ್ರಾಹಕರಿಗೆ ಆ ಊಟನ ಸವಿಯೋಕ್ಕೆ ಉಣಬಡಿಸ್ತಾರಲ್ಲ, ಅದೊಂದು ತುಂಬ ದೊಡ್ಡ ಕೆಲಸ, ಒಂದು ಪವಿತ್ರವಾದ ಕೆಲಸ. ನೂರಾರು ಜನಕ್ಕೆ ಹಸಿದವರಿಗೆ ಬಂದು ಅದರ ಉದ್ಯಮ ಜೊತೆಗೆ ತುಂಬ ಒಂದು ಉತ್ತಮ ಬೆಲೆಯಲ್ಲಿ, ತುಂಬ ಅತಿಯಾದ ಬೆಲೆನೂ ಇಟ್ಕೊಳ್ಳದಲ್ಲೇ ಉತ್ತಮ ಬೆಲೆಯಲ್ಲಿ ಈ ಕೇರಳಾಪುರದ ಹಿಂದೂ ಮಿಲಿಟರಿ ಹೋಟೆಲ್ಲು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಮುಂದೆನೂ ಕೂಡ ಅವರು ಫ್ಯಾಮಿಲಿಯವರೇ ಕೂತ್ಕೊಂಡು ನಿಂತ್ಕೊಂಡು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಕ್ಕೆ ಈಗಲಿಂದನೇ ಮಕ್ಕಳು ಮರಿ ಅದನ್ನು ನೋಡಿಕೊಂಡು ಮುಂದೆ ಅದನ್ನೇ ಉದ್ಯಮವಾಗಿ ಬೆಳೆಸ್ಕೊಂಡು ಸ್ವ ಉದ್ಯೋಗ ಸ್ವಾವಲಂಬಿಯಾಗಿ ಬದುಕಕ್ಕೆ ಇದೇ ಉದಾಹರಣೆ ಕಣ್ರಿ. ಯಾವುದೇ ಉದ್ದಿಮೆ ಆಗಲಿ, ಯಾವುದೇ ಕೆಲಸ ಆಗಲಿ, ಈ ಥರ ಸಮಾಧಾನದಿಂದ ಈ ಥರ ಒಂದು ಉತ್ಕೃಷ್ಟತೆ ಕಾಪಾಡಿಕೊಂಡು ಮುಂದೆ ಸ್ವಾವಲಂಬಿಯಾಗಿ ಬದುಕಕ್ಕೆ ಇದೊಂದು ಕೇರಳಾಪುರದ ಹಿಂದೂ ಮಿಲಿಟರಿ ಹೋಟೆಲ್ ನೋಡಿದ್ರೆ ಒಂದು ಮಾದರಿ ಆಗುತ್ತೆ ಸರ್. ಇಷ್ಟನ್ನೆಲ್ಲ ನೀವು ಪರಿಚಯ ಮಾಡಿಕೊಟ್ಟ ನಮ್ಮ ಗ್ರಾಹಕರಿಗೆ ಮತ್ತು ನಮ್ಮ TV ಚಾನಲ್ಗೆ ಏನು ಹೇಳ್ತೀರಾ ಸರ್?
ಸರ್, ನಾನು ಇಲ್ಲಿ ಹೇಳೋದೊಂದು ಇಷ್ಟೇ, ನಮ್ಮ ವಿಶ್ವಪಥ ಚಾನಲ್ಲು ಇಲ್ಲಿವರೆಗೆ ಬಂದು ನಮ್ಮ ಕೇರಳಾಪುರದ ಒಂದು ನೇಕಾರ ಪಟ್ಟಶಾಲಿ ಸಮಾಜವನ್ನು ಗುರುತಿಸಿ ಇವತ್ತು ಏನು ಇವರು ಕಷ್ಟಪಡ್ತಾ ಇದ್ದಾರೆ, ಇವ್ರ ಕಷ್ಟಗಳು ಏನು, ಯಾಕೆ ಈ ರೀತಿ ಹೋಟ್ಲ್ ನಿಕ್ಕಿದ್ದಾರೆ ಅನ್ನೋ ಉದ್ದೇಶಪೂರ್ವಕವಾಗಿ ನೀವು ಬಂದಿರ್ತಕ್ಕಂಥಲ್ಲ. ಆದರೆ ಇದನ್ನು ಯಾವ ರೀತಿ ಇವರ ಪರಿವರ್ತನೆ ಆಗಾಯಿತು, ಏನು ಮಾಡಿದ್ರು ಅನ್ನೋದನ್ನು ಒಂದು ಕೂಲಂಕುಷವಾಗಿ ನಮ್ಮ ಹಿಂದಿನ ಚರಿತ್ರೆಯನ್ನು ಕೂಡ ಕೇಳಿದ್ರಿ. ಅದಕ್ಕಿಂತ ವಿಶ್ವಪಥ ಚಾನಲ್ಗೆ ಮತ್ತು ಇಲ್ಲಿ ಎಲ್ಲ ನೋಡ್ತಕ್ಕಂಥ ಗ್ರಾಹಕರು ಕೂಡ ನಾನು ವಂದನೆಗಳನ್ನು ಹೇಳ್ತೀನಿ.
Hassan ನಗರ ಒಂದರಲ್ಲೇ 22 ಕೇರಳಾಪುರ ಹೋಟೆಲ್ಗಳಿವೆಯಂತೆ. ಕೆಲವು ಕಡೆಗಳಲ್ಲಿ ಇತರರು ಈ ಬ್ರ್ಯಾಂಡ್ನ ಬಳಕೆ ಮಾಡಿಕೊಂಡಿದ್ದಾರೆ. ಹೀಗೆ ಬಳಕೆ ಮಾಡಿಕೊಂಡಿರುವವರು ಕೇರಳಾಪುರ ಮೂಲ ರುಚಿ ನೀಡ್ತಾ ಇಲ್ಲ ಎಂಬ ಅಸಮಾಧಾನ ಆ ಬಂಧುಗಳಲ್ಲಿ. ಕಾನೂನು ಕ್ರಮ ಜರುಗಿಸಲು ಸಾಧ್ಯವೇ ಎಂಬ ಚಿಂತನೆಯೂ ಕೂಡ ನಡೆದಿದೆಯಂತೆ. ಕೇರಳಾಪುರ ಮಿಲಿಟರಿ ಹೋಟೆಲ್ಗಳ ವಿಶೇಷವೇನೆಂದರೆ ಇಲ್ಲಿ ಕೆಲವೇ ಕೆಲವು ಖಾದ್ಯಗಳು ಮಾತ್ರ ಲಭ್ಯ. ಅದರಲ್ಲಿ ರಾಗಿ ಮುದ್ದೆ, mutton kurma, chicken fry, chops, ಪಾಯ, ಬೋಟಿ, ತಲೆಮಾಂಸ, ಫಿಶ್ ಫ್ರೈ, ಮೀನು ಸಾರು, ಅಲ್ಲದೆ ಬಿರಿಯಾನಿ ಕೂಡ ಸಿಗ್ತದೆ. ಕೇರಳಾಪುರ ಕುಟುಂಬದವರಿಗೆ ತಮ್ಮ ಬ್ರಾಂಡ್ಗೆ ಪೇಟೆಂಟ್ ಪಡೆಯಬೇಕೆಂಬ ಐಡಿಯಾ ಇರಲಿಲ್ಲ. ಇದ್ರ ಬಗ್ಗೆ ವಿದ್ಯಾವಂತರು ಗಮನ ಹರಿಸಬೇಕಾಗಿದೆ. ನಮಸ್ತೆ ಸರ್.
ಹಾಂ, ನಮಸ್ಕಾರ ಸರ್.
ಸರ್, ಇದು ಏನು ಸರ್ ಇದು?
ಇದು ಕಾಲು ಸೂಪ್ ಸರ್.
ಹೌದಾ, ನೀವು ಇಲ್ಲೇ ಮಾಡೋದಾ ಇದು ಕಾಲು?
ಹಾಂ, ಇಲ್ಲೇ ಇಲ್ಲೇ ಮಾಡೋದು.
ಹಾಂ ಹಾಂ
ನೋಡಿ, ಇಲ್ಲಿ ಎಲ್ಲ ಮರದೊಟ್ಟೆಲಿ ಮಾಡೋದು.
ಹಾಂ ಹಾಂ ಹಾಂ
ಹಾಂ, ಎಲ್ಲ ನಮ್ಮದು ಇಲ್ಲಿ ಬ್ರ್ಯಾಂಚ್ ಇದೆ.
ಹಾಂ ಹಾಂ
ಬಾಂಬೆಯಲ್ಲಿ ನಮ್ಮ ಕಡೆಯವರೆಲ್ಲ ಇದ್ದಾರೆ, ಮೈಸೂರಲ್ಲಿದ್ದಾರೆ, ಬೆಂಗಳೂರಲ್ಲಿದ್ದಾರೆ, ಇಲ್ಲಿ ಹಾಸನಲ್ಲಿ ಹರ್ಷವರ್ಧನ್ ಹೋಟೆಲ್ ಅಂತ.
ಹಾಂ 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 ಕೇರಳಾಪುರದಲ್ಲಿ ಇದ್ದವರು ನಿಮ್ಮವರೇನಾ?
ಹಾಂ, ಇಲ್ಲಿ ನಮ್ಮ ಹಾಂ ನಮ್ಮವರೇ ನಮ್ಮವರೇ.
ಮತ್ತು ಕೇರಳಾಪುರದಿಂದ ಇಲ್ಲಿ ಯಾವ್ಯಾವ ಬ್ರಾಂಚಿಗೆ ಹೋಗಿದೆ ಟೋಟಲಿ? ಅಂದರೆ ಕೇರಳದಲ್ಲಿದೆಯಾ?
ಟೋಟಲ್ ಕೇರಳ ಇಲ್ಲ, ಕೇರಳಾಪುರ, ಮೈಸೂರು ಬ್ರ್ಯಾಂಚು, ಬೆಂಗಳೂರು, ಬಾಂಬೆ ಎಲ್ಲ ಎಲ್ಲ ಕಡೆ ಓಪನ್ ಇದೆ.
ಹಾಂ,
ನಮ್ಮದು ಒಟ್ಟು ಟೋಟಲ್ಲು 363 ಹೋಟ್ಲಿದೆ.
ಅಂದರೆ ಎಲ್ಲ ನಿಮ್ಗೆ ರಿಲೇಟಿವ್ಸೇ ಆಗಬೇಕಾ?
ಎಲ್ಲ ಎಲ್ಲ ಫ್ಯಾಮಿಲಿಗಳೇ ಮಾರೋದು. ನಾವು, ನಮ್ಮ ಸೊಸೆ ಎಲ್ಲ.
ಹಾಂ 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 ಹೌದಾ?
ಹಾಂ, ತಗೊಳಪ್ಪ, ಇದು ಅಲ್ಲಿ ಕೊಡ. ಹಾಂ, ನೋಡಿ ಇಲ್ಲಿ ಇದು ಕಾಯಲ್ಲಿ ಬರುತ್ತೆ ಇದು.
ಹಾಂ ಹಾಂ
ಇದು ನೋಡಿ, ಎಲ್ಲ ರೆಡಿಯಾಗಿರೋದು, ಎಲ್ಲ ಮರದೊಟ್ಟಿದು, ಮರದೊಟ್ಟಲೆಲ್ಲ ರೆಡಿ ಮಾಡಿರೋದು.
ಹಾಂ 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 ಹ್ಞೂ ಹಾಂ.
ನಾವು, ನಮ್ಮ ಸೊಸೆ, ನಮ್ಮ ಮಗ.
ಅಮ್ಮ ನಮಸ್ಕಾರ ಅಮ್ಮ, ನಿಮ್ಮ ಹೆಸರಮ್ಮ?
ಹೇಳಿ. ಗೌರಮ್ಮ.
ಹೌದಾ, ನೀವು ಎಷ್ಟು ವರ್ಷದಿಂದ ಈ ಹೋಟೆಲ್ ವ್ಯಾಪಾರ ಮಾಡ್ತಿದ್ದೀರಾ?
ಹ್ಞೂ. ಆಗಲೇ ನಾವು ಅದೇ ನಮ್ಮ ಯಜಮಾನ್ರು ಸೇರಿದಾಗ್ಲಿಂದಲೂ 60 60
ಅದು 60 ವರ್ಷ ಮೇಲಾಗಿದೆ.
ಹಾಂ,
65 ವರ್ಷ ಗಂಟ್ಲು ಮಾಡಿದ್ದೀವಿ.
60 ವರ್ಷದಿಂದ ಟ್ರೈನಿಂಗು,
ಹೌದಾ?
ಚಿಕ್ಕೂರಿಂದಲೂ ಇದೆ.
ಹಾಂ ಹಾಂ
ಇದೇ ಬಿಸ್ನೆಸ್ಸು.
ಮಕ್ಕಳು ಕಟ್ಕೊಂಡು, ಸೊಸೆಯರು ಕಟ್ಕೊಂಡು, ಚಿಕ್ಕೂರಿಂದ ರುಬ್ಕೊಂಡು ರಾಗಿ ಮಾಡಿಕೊಂಡು ನಾವೆಲ್ಲ ರುಬ್ಬಿ ಮಾಡಿರೋದು.
ಇವರೆಲ್ಲ ರುಬ್ಬಿ ಮಾಡೋರೆ, ನಾವು ಈಗ ಗ್ರೈಂಡ್ರಲ್ಲಿ ಮಾಡ್ತಾ ಇದ್ದೀವಿ.
ಅಕ್ಕಿ ಜಾಲಿಸ್ಕೊಂಡು ಅಕ್ಕಿ ಮಾಡಿಕೊಂಡು ನಾವೆಲ್ಲ ರುಬ್ಬಿ ಮಾಡಿರೋದು.
ಹ್ಞೂ,
ಈಗೆಲ್ಲ ಗ್ರೈಂಡು.
ಏನು?
ಹೌದಾ?
ಹಾಂ,
ಹ್ಞೂ,
ಒಟ್ಟಿನಲ್ಲಿ ನಿಮ್ಮ ಎಲ್ಲ ಕುಲದವರೇ ಎಲ್ಲ ಕರ್ನಾಟಕದಲ್ಲಿ ತುಂಬ ಜನ ಈ ಕೇರಳಾಪುರದ ಹಿಂದಿ ಮಿಲ್ಟ್ರಿ ಹೋಟೆಲನ್ನು ಇಟ್ಕೊಂಡಿದ್ದಾರೆ ಅನ್ನೋ ಮಾಹಿತಿ
ಹಾಂ
ಇಟ್ಕೊಂಡವ್ರೆ ಅಂದರೆ
ಇದು ನಿಜನಾ?
ಹಾಂ, ನಿಜ.
ಇಟ್ಕೊಂಡವ್ರೆ ಅನ್ನೋದಕ್ಕೆ ನಮ್ಮೂರಿನಲ್ಲಿ ಹಿಂಗೆ ಇದು ಕಾಟನ್ ಬಟ್ಟೆ ಎಲ್ಲ ಓಡ್ತಾ ಇದ್ದು ಅವಾಗ.
ಹಾಂ
ಸೀರೆ, ಕಾಟನ್ ಬಟ್ಟೆ ಇದು,
ಮಗ್ಗ ಎಲ್ಲ ಇತ್ತು,
ನಾವು ನೇಕಾರರು.
ಹಾಂ, ನೇಕಾರ್. ಹಾಂ ಹಾಂ
ಶರ್ಟಿಂಗ್ ಬಟ್ಟೆ ಇವೆಲ್ಲ ಇದ್ದು. ಅವೆಲ್ಲ ಮಿಲ್ಲು ಬಾಕ್ಲು ಹಾಕ್ಬಿಟ್ರು. ಇಟರ್ಲಿನೂ ಟಿಸುಲ ಎಲ್ಲನೂ ಇದು ಅಮಾಸೆ ಎಲ್ಲ ಬಂದ್ವಲ್ಲ, ಅಲ್ಲಿ ಬಾಕ್ಲು ಹಾಕ್ಬಿಟ್ರು. ನಾವು
ಎಲ್ಲ ಹೋಟ್ಲು ಡಿಪಾರ್ಟ್ಮೆಂಟ್ಗಳದು.
ಎಲ್ಲ ಹಂಚ್ಕೋಬೇಕಾದ್ರೆ ಈ ಇದಕ್ಕೆ ಇಳ್ದು.
ಜೀವನಕ್ಕೆ ಏನು ಇಲ್ದಂಗೆ ಆಯ್ತು.
ಮರ್ಚಿ ಕರಿಯಪ್ಪ ಶೆಟ್ರು
ಅವರು ನಮ್ಮ ತಂದೆಯ ತಮ್ಮನೇ.
ಹಾಂ, ಅವ್ರು ಮೂಲತಃ ಇದಕ್ಕೆ ಉದ್ಯಮಕ್ಕೆ ಕಾರಣ ಅಂದ್ರು, ನಿಜವಾ?
ಮೂಲ ಅವ್ರ ಮೂಲ ಮೂಲನೇ ಅವರು, ಮೂಲನವೇ ಅದೇ.
ಹೌದಾ? ಹಾಂ
ಇದೆಲ್ಲ ನಿಂತೋಗ್ಬಿಡ್ತಲ್ಲ, ಜೀವನಕ್ಕೆ ಇನ್ನೇನು ನಮಗೆ ಆಧಾರ ಕಾಣಲಿಲ್ಲ ನಮ್ಮ ಜನಕ್ಕೆ.
ಹಾಂ ಹಾಂ ಹಾಂ
ಇನ್ನು ಎಲ್ಲ ಮಕ್ಕಳು ಇಷ್ಟುದ್ದ ಮಕ್ಕಳು ಕೂಡ ಮಾಡ್ತವೆ.
ನಮ್ಮ ಹೆಸರು ಯೋಗೀಶ್ ಅಂತ ಸರ್.
ಹಾಂ ಹಾಂ.
ನಾವು ಇಲ್ಲಿಗೆ ಬಂದು 9 ವರ್ಷ ಇವ್ರು ಹೋಟ್ಲು ಮಾಡಿ ತುಂಬ ಚೆನ್ನಾಗಿ ಮನೇಲಿ ಏನು ಟೇಸ್ಟ್ ಕೊಡ್ತಾರೆ ಅದೇ ಟೇಸ್ಟ್ ಕೊಡ್ತಾರೆ ಸರ್. ಮಾಮೂಲಿ ಮನೇಲಿ ಊಟ ಇದ್ದಂಗೆ ಯಾರೇ ಇದ್ದರೂ ಇಲ್ಲೇ ಬಂದು ಸಂಪರ್ಕಿಸಿ.
ಅಂದ್ರೆ ನೀವು ಹೋಟ್ಲು ಓಪನ್ ಆದಾಗಿಂದ ಇಲ್ಲಿಗೆ ಬರ್ತಾ ಇದ್ದೀರಾ?
ಖಂಡಿತ ಖಂಡಿತ ಇಲ್ಲಿಗೆ ಬರ್ತಾ ಇದ್ದೀವಿ ನಾವು.
ಏನೇನು ಇಷ್ಟ ಸರ್ ನಿಮಗೆ ಇಲ್ಲಿ ಮಾಡೋದ್ರಲ್ಲಿ?
ಸರ್. ನನಗೆ ಕಾಲು ಸೂಪು ಮತ್ತು ಮಟನ್ ಚಾಪ್ಸು ಮತ್ತು ಕರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸರ್, ತುಂಬ ಟೇಸ್ಟಾಗಿರುತ್ತೆ.
ಹಾಂ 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 ಹಾಂ. ಒಟ್ಟಿನಲ್ಲಿ ನೀವು ಬಂದು ಇಲ್ಲಿ ಈ ಊಟನ ಟೇಸ್ಟ್ ಮಾಡ್ತಾ ಇರ್ತೀರಾ, ಬರ್ತಾ ಇರ್ತೀರಾ ಯಾವಾಗಲೂ?
ಖಂಡಿತ ಖಂಡಿತ ವಾರದಲ್ಲಿ 3 ದಿವಸ ಕಂಪಲ್ಸರಿ ಬರ್ತಾ ಇರ್ತೀವಿ ಸರ್.
ಹಾಸನದ ರಿಂಗ್ ರೋಡಲ್ಲಿ ಇರುವ ಒಂದು ಹೋಟ್ಲಿಗೆ ಹೋಗಿದ್ದೆ, ಅದು ಕೇರಳಾಪುರದ ಹೋಟ್ಲು. ಅವರ ರಿಲೇಟಿವ್ ಅಂದರು. ನಾವು ಅದನ್ನು ಚೆಕ್ ಮಾಡೋಕ್ಕೋಸ್ಕರ ನಾವು ಮತ್ತೆ ಇಲ್ಲಿ BM ರೋಡಲ್ಲಿರೋ ಒಂದು ಕೇರಳಾಪುರ ಹೋಟ್ಲಿಗೆ ಬಂದಿದ್ದೀವಿ. ಯಾಕೆ ಅಂದರೆ ಎಲ್ಲರೂ ನಮ್ಮ ರಿಲೇಟಿವ್ಸು, ನಮ್ಮ ನೆಂಟ್ರೆ ಅಂತಾರೆ. ಅದಕ್ಕೆ ಇವರು ಆ ನೆಂಟರು ಅಲ್ವೋ ಅನ್ನೋದನ್ನು ಒಂದು ಪರಿಶೀಲನೆ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಲಕ್ಷ್ಮೀಶ್ ಅವರು ಕೇರಳಾಪುರಕ್ಕೆ ಹೋಟ್ಲಿಗೆ ಹೋಗಿದ್ವಿ ನಾವು. ಈ ಕೇರಳಾಪುರದ್ದು ಈಗ 360 ಬ್ರಾಂಚ್ ಇದ್ದಾವೆ ಅಂತ ಅಂದರು. ಆಲ್ಮೋಸ್ಟ್ ಆಲ್ ಕರ್ನಾಟಕದಾದ್ಯಂತ ನಮ್ಮ ಒಂದು ನೆಂಟರೆ 300 ಹೋಟ್ಲು, 360 ಹೋಟ್ಲು ಮಾಡಿದ್ದಾರೆ ಅಂದರು. ನಿಜವಾ ಸರ್ ಇದು?
ಸತ್ಯ ಅದು. ಈಗಲಿಂದ ಜಮಾನದಿಂದನೂ ಮಾಡ್ತವ್ರೆ ಎಲ್ಲರೂ, ಹಿರಿಯರಿಂದ ಬಂದಿರೋದವೆಲ್ಲ.
ಯಾಕೆ ಸರ್ ಇದೆಲ್ಲ ನಿಮ್ಮ ನೆಂಟರೇ ಮಾಡಿರೋದಾ?
ನಮ್ಮದು ತಾತಿರು, ನಮ್ಮ ಅಜ್ಜಿ ಅವರೆಲ್ಲ, ನಮ್ಮ ತಾಯಿದಿರು ಎಲ್ಲರೂ ಆವಾಗಲಿಂದ ಹೋಟ್ಲೇ ಮಾಡ್ತಿರೋದು.
ಹೆಂಗೆ ಬಂತು ಸರ್ ಈ ಕಲೆ ನಿಮಗೆ?
ಕಲೆ ನಮ್ಮ ತಾಯಿ ಅವರೆಲ್ಲ ಹೇಳ್ಕೊಟ್ಟಿದ್ದ ಪಾಠ ಇವೆಲ್ಲ.
ಒಟ್ಟಿಗೆ ನೀವು ಅಲ್ಲೆಲ್ಲೋ ಹೋಟ್ಲಲ್ಲಿ ಕೆಲಸ ಮಾಡ್ತೀರಾ, ಮತ್ತೆ ಬೇರೆ ಕಡೆ ಹೋಗಿ ಹೋಟ್ಲ್ ಓಪನ್ ಮಾಡೋಕ್ಕೆ ನಿಮಗೆ ಅದೇ ಪ್ರೇರಣೆನಾ?
ಅದೇ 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 ಕೆಲಸ, ಬೇರೆ ಏನು ಕಲ್ತಿಲ್ಲ, ಆವಾಗಲಿಂದ ಹೋಟ್ಲೇ ಮಾಡ್ತಿರೋದು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ಹೋಟ್ಲು ಬಿಸ್ನೆಸ್ ನೀವು?
ನಾವು ಸುಮಾರು ಒಂದು 25 ವರ್ಷದಿಂದ ಮಾಡ್ತಿದ್ದೀವಿ.
ಹಾಂ, ಅಲ್ಲ ನೀವಿಲ್ಲಿ
ಇಲ್ಲಿ ಪ್ರೆಸೆಂಟ್ ಇಲ್ಲಿಗೆ ಬಂದಿರೋದು 4 ವರ್ಷ ಆಯಿತು.
4 ವರ್ಷ ಆಯಿತು. ಒಟ್ಟಿಗೆ ಇದು ನಿಜ, ನಿಮ್ಮ ರಿಲೇಟಿವ್ಸೇ ಅವರೆಲ್ಲ?
ಎಲ್ಲ ನಮ್ಮ ನೆಂಟರು, ದೊಡ್ಡಪ್ಪದಿರು, ಚಿಕ್ಕಪ್ಪದಿರು, ಎಲ್ಲ ಮಾವದಿರು
ಹಾಂ, ಬೇರೆ ಬೇರೆಯವರು ಮಾಡಿದ್ದಾರೆ ಅಂತ ಮಾಹಿತಿ ಇದೆ ಕೇರಳಾಪುರ ಹೆಸರಿಟ್ಕೊಂಡು.
ಇಲ್ಲೇ ಮುಂದ್ಗಡೆ ಅವರೇ. ಅವ್ರು ನಮ್ಮವರಲ್ಲ, ಅವರು ನಮ್ಮ ಬೋರ್ಡ್ ಹಾಕೊಂಡು ವ್ಯಾಪಾರ ಮಾಡ್ತವ್ರೆ.
ಹಾಂ, ಒಟ್ಟಿಗೆ ಅದನ್ನು ಕೇಳಿದಾಗ ನಮಗೆ ನಿಮ್ಮ ಅಲ್ಲಿ ರಿಂಗ್ ರೋಡ್ ಹೋಟ್ಲಲ್ಲಿ ಕೇಳಿದಾಗ ನಾವೊಂದು ಯೂನಿಯನ್ ಮಾಡ್ಕೊಂಡಿದ್ದೀವಿ ಈಗ, ಬೇರೆಯವರು ಮಾಡ್ತಾ ಇದ್ದಾರೆ, ನಮ್ಮ ಹೆಸರು ಕೆಡಿಸ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ ಅಂದರು. ಅದಕ್ಕೆ ನಾವು ಅವ್ರಿಗೆ ನೋಟಿಸ್ ಕೊಡ್ತೀವಿ ಅಂದರು.
ಎಲ್ಲ ಮಾಡಿಸಿದ್ದೀವಿ, ಇಲ್ಲಿ ಶಾಸನದಲ್ಲಿ ಸಂಘ ಮಾಡಿಸಿದ್ದೀವಿ.
ಹಾಂ,
ಆ ನೋಟಿಸ್ ಇನ್ನೂ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ.
ಒಟ್ಟಿಗೆ ನಿಮ್ಮ ನೆಂಟರು ಮಾಡ್ತಾ ಇರೋದಂತೂ ಸತ್ಯ ಎಲ್ಲ ಕಡೆ
ಸತ್ಯ. ಹಾಸನಲ್ಲಿ 22 ಹೋಟ್ಲವಿಲ್ಲ.
ನಿಮ್ಮ ನೆಂಟ್ರದೇ. ಒಟ್ಟಿಗೆ ನೀವೇ ನಿಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲಿ ಮಾಡ್ತೀರಾ ಅಡುಗೆ ಮಾಡಿ, ಬೇರೆ ಯಾರು ಕೆಲಸದವ್ರನ್ನ ಇಟ್ಕೊಂಡಿಲ್ಲ?
ಹೋಟ್ಲು ನಾವೇ ಮಾಡೋದು ಅಡುಗೆ ಎಲ್ಲ. ಕೆಲಸದವ್ರು ಯಾರಿಲ್ಲ, ಅಡುಗೆಗೆ ಯಾರು ಇಟ್ಕೊಳ್ಳಲ್ಲ, ಬಟ್ಟೆ ಯಾರು ಇಟ್ಕೊಳ್ಳಲ್ಲ.
ಹ್ಞೂ.
ಸಪ್ಲೈಗೆ ಇಟ್ಕೋತೀವಿ, ಕ್ಲೀನಿಗೆ ಇಟ್ಕೋತೀವಿ ಅಷ್ಟೇ. ಇನ್ನೆಲ್ಲ ನಾವೇ ಮಾಡೋದು ಫ್ಯಾಮಿಲಿ.